Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
415ನೇ
ದಯವಿಟ್ಟು ಜನರೇಟರ್ ಮೇಲೆ ಕುಳಿತಿರುವವರು ಕೆಳಗಡೆ ಇಳಿಬೇಕು ಅಂತ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ದಸರಾ ಮಹೋತ್ಸವವನ್ನು ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಮಾಡಿದ್ದೀವಿ.
ಯಾವುದೇ ಅನಾಹುತಕ್ಕೆ ಕಾರಣರಾಗಬೇಡಿ. ಜನರೇಟರ್ನ ಕೆಳಗಡೆ ಇಳಿರಿ, ದಯವಿಟ್ಟು ದಯವಿಟ್ಟು ಕೆಳಗಡೆ ಇಳಿಬೇಕು.
ನಾಗಾಭರಣ ಅವರು ಸಾಹಿತಿಗಳು, ಸಂಗೀತ ರಚನಾಕಾರರು, ಅವರ ಶ್ರೀಮತಿಯವರು ಮತ್ತು ಶಾಸಕರಾದಂಥ ಬಾಬು ಬಂಡಿ ಸಿದ್ದೇಗೌಡರು, ರವಿ ಗಣಿಗ ಅವರು ಮತ್ತು ಜಿಲ್ಲಾ ಆಡಳಿತ ಎಲ್ಲರೂ ಸೇರಿ ಇವತ್ತು ನಮ್ಮ ಶ್ರೀರಂಗಪಟ್ಟಣದ ಇತಿಹಾಸದ ಒಂದು ನೆನೆಸ್ಕೊಳ್ತಕ್ಕಂಥ ಒಂದು ಸುವರ್ಣ ಅವಕಾಶ.
ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೇವೆ. ಜಾನಪದ ಕಲಾ ತಂಡ
ಒಂದು ನಮ್ಮ ಬಾಬಣ್ಣವರು ಭಾಳ ಪ್ರತಿ ವರ್ಷಕ್ಕಿಂತ ಈ ವರ್ಷ ಇನ್ನೂ ಹೆಚ್ಚು ಭಾಳ ವಿಜೃಂಭಣೆಯಿಂದ ಪ್ರಾರಂಭ ಮಾಡಲಿಕ್ಕೆ ಮಾಡಿದ್ದಾರೆ.
ಕಾವೇರಿ ಆರತಿ ನಾಳೆ ಎಷ್ಟು ಗಂಟೆಗೆ ಹೇಗೆ ಮಾಡ್ತಾ ಇದ್ದೀರಿ ಸರ್?
ನಾಳೆ 6 ಗಂಟೆ 6:30 ಅಂತ ಹೇಳಿ ಫಿಕ್ಸ್ ಆಗಿದೆ ಕಾವೇರಿ ಆರತಿ. ಈಗ ನಿಮಗೆಲ್ರಿಗೂ ಗೊತ್ತಿದೆ, ಈಗ ನಾವೇನು ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡಬೇಕು ಅಂತಿದ್ದು ಅದು ಕೋರ್ಟಲ್ಲಿ ಇರೋದ್ರಿಂದ ಈಗ ಏನು ವ್ಯವಸ್ಥೆ ಇದೆ ಅದರಲ್ಲೇ ಒಂದು ಕಾವೇರಿ ಆರತಿನ ದಸರಾ ಟೈಮ್ನಲ್ಲಿ ಮಾಡ್ತೀವಿ ಅಂತ ಏನು ಹೇಳಿದರು ಉಪಮುಖ್ಯಮಂತ್ರಿಗಳು, ಅದನ್ನು ನಾಳೆ ಅವರಿಂದನೇ ಆಗತ್ತೆ. ಮತ್ತು ನಮ್ಮ ಈ ಭಾಗದ ಸ್ವಾಮೀಜಿಗಳಾದಂಥ JSS ಸ್ವಾಮೀಜಿಯವರು, ಚುಂಚನಗಿರಿ ಸ್ವಾಮೀಜಿಯವರು, ನಮ್ಮ ಸಿದ್ಧಗಂಗಾ ಸ್ವಾಮೀಜಿಯವರು ಬರ್ತಾರೆ.
ಸಿದ್ಧಗಂಗಾ ನಿಶ್ಚಲಾನಂದ.
JSS ಸ್ವಾಮೀಜಿಯವರು ಅಮೇರಿಕಾದಲ್ಲಿರೋದ್ರಿಂದ ಮಧ್ಯೆ ಒಂದು ದಿವಸ ಬಂದು ಹೋಗ್ತೀನಿ ಅಂದವ್ರೆ, ನಾಡಿದ್ದು ಬರ್ತಾ ಇದ್ದಾರೆ ಅವರು. ನಿಶ್ಚಲಾನಂದ ಸ್ವಾಮೀಜಿಯವರು ಸಹ ಬರ್ತಾ ಇದ್ದಾರೆ.
ಅಲ್ಲ, ರೈತ ಸಂಘಟನೆಗಳು ನಿರ್ಧಾರ ಮಾಡ್ಕೊಂಡಿದ್ದಾರೆ ನಾಳೆ ಪ್ರತಿಭಟನೆ ಮಾಡ್ಲಿಕ್ಕೆ, ಅಂದ್ರೆ ಕಾವೇರಿ ಆರತಿ ಎಲ್ಲಿ ನಡೆಯುತ್ತೆ ಆ ಜಾಗದಲ್ಲಿ.
ಇದು ಒಂದು ದೇವರಿಗೆ ಈ ದಸರಾ ನಡೀತಾ ಇದೆ, ಚಾಮುಂಡಿಗೆ ಒಂದು ಪುಷ್ಪಾರ್ಚನೆ ಮಾಡ್ತೀವಿ, ಆ ಥರ ಕಾವೇರಿಗೆ ಒಂದು ಆರತಿ ಮಾಡ್ತಕ್ಕಂಥದ್ದು. ಅವರು ಆ ಕಾವೇರಮ್ಮನೇ ಅವ್ರಿಗೆ ಸಮಾಧಾನ ಹೇಳಲಿ ಅಂತ ಕೇಳ್ಕೊತೀವಿ. ಕಾನೂನು ಇದೆ, ಕಾನೂನು ಇಲಾಖೆಯಲ್ಲಿ ನಡೀತಾ ಇದೆ. ಕೋರ್ಟಲ್ಲಿ ಏನು ತೀರ್ಮಾನ ಕೊಡ್ತಾರೆ ಅವರು ಭದ್ರಾಗಿರ್ಬೇಕು, ನಾವು ಭದ್ರಾಗಿರ್ಬೇಕು. ಇದು ಮಾಡ್ತಕ್ಕಂಥದ್ದು ಇರೋ ವ್ಯವಸ್ಥೆನಲ್ಲಿ ಆರತಿ ಮಾಡ್ತಕ್ಕಂಥದ್ದು. ಅಂದರೆ ಇದಕ್ಕೆ ಚಾಮುಂಡೇಶ್ವರಿಗೆ ಹಾರ ಹಾಕಬೇಡಿ, ಚಾಮುಂಡೇಶ್ವರಿಗೆ ಹೂವು ಹಾಕಬೇಡಿ ಅಂದರೆ ಅರ್ಥ ಏನಿದೆ? ಹಾಗೆ ಕಾವೇರಿಗೆ, ಅಲ್ಲಿ ಗಂಗೆಗೆ ಆರತಿ ಮಾಡ್ತೀವಿ, ಇಲ್ಲಿ ಕಾವೇರಿಗೆ ಆರತಿ ಮಾಡ್ತೀವಿ.
ಅಲ್ಲ, ಸ್ಟ್ರಕ್ಚರ್ ಹಾಳಾಗತ್ತೆ KRS ಅಂತ.
ಸ್ಟ್ರಕ್ಚರ್ ಏನು ಮಾಡಲ್ವಲ್ಲ ನಾಳೆ, ಸ್ಟ್ರಕ್ಚರ್ನ ತೆಗಿಯೋದು ಹಾಕೋದು ಸ್ಟ್ರಕ್ಚರ್ನ ಯಾವುದೂ ಮಾಡಲ್ಲ. ಓನ್ಲಿ ಇರೋ ವ್ಯವಸ್ಥೆನಲ್ಲಿ ಆರತಿ ಮಾಡ್ತಾರೆ.
ಕಾಳಿಯ ಜೊತೆ ಜೊತೆಗೆ ಸಾಗ್ತಾ ಇದೆ ಎಲ್ಲ ಕಲಾ ತಂಡಗಳು.
ಕಂಟಿನ್ಯೂ ಆಗುತ್ತಾ ಸರ್ ಇದು ಸಾಂಕೇತಿಕವಾಗ ಕಂಟಿನ್ಯೂ ಆಗುತ್ತಾ ಅಂತ ಕಾವೇರಿ ಆರತಿ?
ಹುಲಿವೇಷದ ತಂಡ ಮತ್ತು ಕೊಂಬು ಕಹಳೆಯ ತಂಡ ಮತ್ತು ಅದರೊಟ್ಟಿಗೆ ನಮ್ಮ
ಅದು ಅಲ್ಲಿ ಕೋರ್ಟಲ್ಲಿ ಏನು ಡಿಸೈಡ್ ಆಗುತ್ತೆ ಅದ್ರ ಮೇಲೆ ಆಗುತ್ತೆ.
ಸರಿ ಸರ್.
ಎತ್ತುಗಳನ್ನ ಅಲಂಕಾರ ಮಾಡಿ ಕರೆದುಕೊಂಡು.
ಬಾಬಣ್ಣ.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.